ಸ್ನೇಹಿತರೆ, ನಮ್ಮ ದಾವಣಗೆರೆ ಯೂಟ್ಯೂಬರಲ್ಲಿ ಹೊಸೊಬ್ಬರು ಯಾರ್ಯಾರು ಬಂದಿದ್ದಾರೆ ಅವ್ರನ್ನೆಲ್ಲ ಪ್ರತಿಯೊಬ್ಬರು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಮೊದಲನೇದಾಗಿ ಹಾಯ್ ಬ್ರೋ,
ಹಾಯ್ ಬ್ರೋ, ನಮಸ್ತೆ, ನಮಸ್ಕಾರ.
ನಿಮ್ಮ ಚಾನಲ್ ಬಗ್ಗೆ ಹಾಗೆ ನಿಮ್ಮ ಬಗ್ಗೆ ಪರಿಚಯ ಮಾಡಿಸ್ಕೊಡ್ರಿ ಸ್ವಲ್ಪ.
ನನ್ನ ಹೆಸರು ಸತೀಶ್ ಅಂತ ಬ್ರೋ.
Okay.
ನಂದು ಮೋಟೋ ಲಾಗರ್, ಮೋಟೋ ಲಾಗಿಂಗ್ ಮಾಡ್ತೀನಿ ನಾನು.
Okay
S D V K seventeen ಅಂತ ಹೇಳ್ಬಿಟ್ಟು ನಂದು YouTube channel name.
okay
Sati D V G ಅಂತ ಇನ್ಸ್ಟಾಗ್ರಾಮ್ ನೇಮ್ ಇರೋದು.
ಓಕೆ
ಮೋಟೋ ಲಾಗಿಂಗ್ ಮಾಡ್ತಾ ಇರ್ತೀನಿ ಬ್ರೋ.
ಮೋಟೋ ವ್ಲಾಗಿಂಗ್ ಮಾಡ್ತಾಯಿದ್ರು. ರೀಸೆಂಟಾಗಿ ಎಲ್ಲಿಗಾರ ಹೋಗಿದ್ರಾ ಹೇಗೆ ಅಂತ?
ಬ್ರೋ ರೀಸೆಂಟಾಗಿ ಅದೇ ಇಲ್ಲೇ ದಾವಣಗೆರೆಯಲ್ಲೇ ಇದ್ರದ್ದು ಮಾಡಿದ್ದೆ, video log ಮಾಡಿದ್ದೆ.
Okay okay okay
so long ಎಲ್ಲೂ ಹೋಗಿಲ್ಲ. ಸೊ ಲಾಂಗು ನಾನು ಮಾರ್ಚ್ ನಂತರ ಪ್ಲಾನ್ ಮಾಡ್ತಿದ್ದೀನಿ.
ಓಕೆ
ಒಳ್ಳೆ ವೆದರ್ ಗಿದರೆಲ್ಲ ನೋಡ್ಕೊಂಡು ನಾನು ಕೇರಳ ಅಥವಾ ಆ ಟೈಪ್ ಆ ಸೈಡ್ ಎಲ್ಲರೂ ಹೋಗೋಣ ಅಂತ, ಸೌತ್ ಸೈಡ್ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ.
ಓಕೆ
ಸೊ ಒಳ್ಳೆ ಒಂದು ಬಿಗ್ ಸರ್ಪ್ರೈಸ್ ಕೊಡೋಣ ಅಂತ ಬ್ರೋ.
ಅಂದರೆ ಮೋಟೋ ಲಾಗಿಂಗ್ ಬೇಸಿಸ್ ಮೇಲೆ ವಿಡಿಯೋ ಮಾಡ್ತೀರಾ ಅದು.
ಸ್ವಲ್ಪ ಹೌದೌದು ಬ್ರೋ,
ಸೊ ಸ್ನೇಹಿತರೆ, ನಾವು ನಾವು ಸಹ ಮೋಟೋ ಲಾಗಿಂಗ್ ಮಾಡ್ತೀವಿ. ನಮ್ಮ ಸ್ನೇಹಿತರು ಇವರು ನಮ್ಮ ಜೊತೆಗೆ ಬರಲಿ ಅಂತೇಳಿ ನಾವು ಕೇಳ್ಕೊಂತೀವಿ.
ಏ ಅಬ್ಸಲ್ಯೂಟ್ಲಿ ಬ್ರೋ, ಬರ್ತೀನಿ.
ಮುಂದಿನ ರೈಡ್ಗಳಿಗೆಲ್ಲ ನೀವು ಬರಲೇಬೇಕು, ಬಿಡೋದೇ ಅಲ್ಲ.
ಜೊತೆಗೆ ಹೋಗೋಣ, ಜೊತೆಗೆ ಹೋಗೋಣ ಬ್ರೋ.
ನೀವೇನಾದ್ರು ಮೆಸೇಜ್ ಮಾಡಿದ್ರೆ ನೀವೆಲ್ಲಿರ್ತೀರೋ ಅಲ್ಲಿಗೆ ಹುಡ್ಕೊಂಡ್ ಬರ್ತೀವಿ. ನಾನು ಗೋಪಿ ಬ್ರೋ ಎಲ್ಲ ಬಂದ್ಬಿಡ್ತೀವಿ ಅಷ್ಟೇ.
ಆಯ್ತಾಯ್ತು ಬ್ರೋ, ಬಂದೇ ಬರ್ತೀನಿ. Thank you, thank you so much.
All the best, ಎಲ್ಲ ಚೆನ್ನಾಗಲಿ.
ಅಂದರೆ ಇವರು ಕಿರಣಣ್ಣರು ನನಗೇನು ಹೊಸ ಪರಿಚಯ ಅಲ್ಲ, ಇವ್ರು ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಹಳೆ ಪರಿಚಯ.
<laughs>
ಇವ್ರ ಮಾವ ಇದ್ದಾರೆ ವಾಸಣ್ಣ ಅಂತ ಹೇಳ್ಬಿಟ್ಟು, ಅವರು ನನಗೆ ಸಿಕ್ಕಾಪಟ್ಟೆ ಕ್ಲೋಸು.
ಎಸ್,
ಅಲ್ಲಿಂದನೂ ಬಾಂಡಿಂಗ್ ಇದೆ. ಮತ್ತೆ ಒಂದು ಸ್ವಲ್ಪ ಪರಿಚಯ ಕಡಿಮೆ.
ಅಂದರೆ ಏನೋ ಸ್ವಲ್ಪ ಪರಿಚಯ ಕಡಿಮೆ ಇತ್ತು, ಮಖ ಭೇಟಿ ಭಾಳ ಕಮ್ಮಿ ಇತ್ತು, ಹಂಗಾಗಿ ಅಷ್ಟೇ.
ಹ್ಞೂ ಹೌದು
ಈ ವಿಡಿಯೋ ಮುಖಾಂತರ ಎಲ್ಲರೂ ಪರಿಚಯ ಮಾಡ್ಕೊಂತೀರ ಅಂತ ನಾನು ಅನ್ಕೊಂತೀನಿ. ಆದಷ್ಟು ನೋಡೋಣ, ರಾಕ್ ಮಾಡೋಣ motovlogging ಒಳಗೆ.
ಹೌದು bro, Absolutely bro.
Thank you bro.
ಸಿಗೋಣ.
ಸ್ನೇಹಿತರೆ, ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ ಮೋಟೋಲಾಗರು. ಹಾಯ್ ಬ್ರೋ, ಬನ್ನಿ, ನಿಮ್ಮ ಬಗ್ಗೆ ಒಂದು ಸ್ವಲ್ಪ ನಮಗೆ ಪರಿಚಯ ಮಾಡಿಸ್ಕೊಡ್ರಿ.
ಹಾಯ್. ಸೊ ನನ್ನ ಹೆಸರು ಅಭಿಷೇಕ್ ಅಂತ. ಸೊ ನನ್ನ ಚಾನೆಲ್ ಹೆಸರು ಬಂದ್ಬಿಟ್ಟು A V G ninety eight ಅಂತ.
ಓಕೆ
ಸೊ ನಾನು ಬೇಸಿಕ್ಲಿ ಮೋಟೋ ವ್ಲಾಗಿಂಗೆ ನಮ್ಮ ಕಿರಣ್ ಅಣ್ಣ ಥರ.
ಓಕೆ ಓಕೆ
ಸೊ ಎಲ್ಲಾದರೂ ಮೋಟೋ ವ್ಲಾಗ್ ಮಾಡಿಸ್ ಮಾಡಿ ವೀಡಿಯೋಸ್ ಹಾಕ್ತಿರ್ತೀನಿ.
ಹಾಂ
ಬಟ್ ನನ್ನ ಸ್ವಲ್ಪ ಎಲಿಮೆಂಟ್ ಚೇಂಜು, ಸ್ವಲ್ಪ ಎಂಟರ್ಟೈನ್ಮೆಂಟ್ ಕಾಮಿಡಿ ಮೀಮ್ಸು ಜಾಸ್ತಿ ಹಾಕ್ತಿರ್ತೀನಿ.
ಓಕೆ ಹಾಂ ನೋಡಿ, ನಿಮ್ಮ ವಿಡಿಯೋ ಭಾಳ ಸಖತ್ತಾಗಿರ್ತಾವೆ, ಅದ್ರಾಗೇನು ಎರಡನೇ ಮಾತಿಲ್ಲ.
ಸೊ ಸೊ ಹಾಗೆ ಮಾಡ್ತಾ ಸೊ ಗಾಡಿ ರಿವ್ಯೂಸು ಮಾಡ್ತಿರ್ತೀನಿ.
ಓಕೆ
ಸೊ ಲಾಸ್ಟ್ ಈಗ ಹಿಮಾಲಯನ್ ಫೋರ್ ಫಿಫ್ಟಿನೂ ಮಾಡಿದ್ದೆ.
ಓಕೆ
ಈಗ ಸದ್ಯಕ್ಕೆ ಎಲ್ಲಿ ಯಾವಾಗಾದ್ರೂ ಫ್ರೀ ಇದ್ದಾಗ ಕಿರಣ್ ಅಣ್ಣನ ಜೊತೆ
ಅದೇ ನಾನು ಅದನ್ನ ನಿಮಗೆ ಕೇಳಕ್ಕಂತಾನೆ ಬಂದೆ. ಇವಾಗ ನೆಕ್ಸ್ಟ್ ಏನೋ ಮುಂದೆ ರೈಡ್ ಪ್ಲ್ಯಾನ್ ಮಾಡಿದ್ರೆ ಬರೋ ಮನ್ಸು ಐತ್ರ ಹೆಂಗೆ ಏನಂತೇಳಿ.
ಏ ಬರೋಣ ಬ್ರೋ.
ಯಾವ ಒಂಟಿ ಜೀವ ಬರೀ ಒಬ್ಬೊಬ್ಬರೇ ಅಡ್ಡಾಡ್ತಿರ್ತಾರೆ, ಬೈಕ್ಗಳು ತಗೊಂಡು ಎಲ್ಲ ರಿವ್ಯೂ ಮಾಡ್ತಾ ಇರ್ತಾರ.
ಇಲ್ಲ ಇಲ್ಲ, ಯಾಕಂದ್ರೆ ಫಸ್ಟ್ ಯಾವ ಮೀಟ್ ಆಗಿರ್ಲಿಲ್ಲ ಯಾರಿಗೂ ಅಲ್ಲ.
ಅದು ನಿಜ ನಿಜ. ಓಕೆ,
ನಾನು ಆಲ್ಮೋಸ್ಟ್ ಟೂ ಡೇಸ್ ಲೇಟ್ ಆಯಿತು ಗ್ರೂಪಿಗೆ ಜಾಯ್ನ್ ಆಗೋದು.
ಹಾಂ ಹಾಂ
ಆಮೇಲೆ ನಮ್ಗೆ ಮೀಟ್ ಆದ್ವಿ.
ನೀವು ಒಳಗೆ ಗ್ರೂಪ್ ಒಳಗೆ ಸ್ವಲ್ಪ ಭಾಳ ಸೈಲೆಂಟ್ ಆಗಿರ್ತೀರಿ, ಯಾಕಂತೇಳಿ <laughs> ಇನ್ಮೇಲೆ ಸ್ವಲ್ಪ ಆ್ಯಕ್ಟಿವ್ ಆಗಿರಿ, ನಮ್ಮ ಜೊತೆ ರೈಡ್ಗಳಿಗೆ ಬರ್ರಿ.
ನಾನು ಇರೋದೇ ಸೈಲೆಂಟ್. ಓಕೆ, ಬರೋಣ bro, ಪಕ್ಕಾ ಪಕ್ಕಾ.
Okay okay thank you bro, thank you thank ನಮ್ಮ ದಾವಣಗೆರೆ ಗ್ರೂಪ್ ಒಳಗೆ ನೀವು ಆ್ಯಡ್ ಆಗಿದ್ದು ನಮಗೆ ತುಂಬ ಖುಷಿ ಆಯಿತು.
Thank you, thank you, thank you so much.
ನಮಗೆ ಭಾಳ ಹೆಮ್ಮೆ ಆಯಿತು. ಬರೀ ಒಂದು ಇಬ್ಬರು ಮೂವರು ಅಷ್ಟೇ ಇದ್ವಿ ನಾವು, ಶಶಿ ಬ್ರೋ ಅವರು, ನಾವು, ಆಮೇಲೆ ಗೋಪಿ ಅವರು ಮೋಟೋಲಾಗಿಂಗೋಸ್ಕರ.
ಹೌದು ಹೌದು,
ಈಗ ನೀವೊಬ್ಬರು ಆ್ಯಡ್ ಆಗ್ತಾಯಿದ್ದೀರಾ. ಮುಂದೆ ಬರೋ ಅಂಥ ಪ್ರತಿಯೊಂದು ರೈಡಿಗೂ ನಿಮ್ಮನ್ನ ಇನ್ವೈಟ್ ಮಾಡ್ತೀವಿ ವೈಯಕ್ತಿಕವಾಗಿ.
sure sure, thank you, thank you.
ಖಂಡಿತ ಬರ್ರಿ, ಮಿಸ್ ಮಾಡಿಬಿಡ್ರಿ. Okay okay thank you bro.
ಸ್ನೇಹಿತರೆ, ನಮ್ಮ ದಾವಣಗೆರೆ ಯೂಟ್ಯೂಬರ್ ಆದಂಥ ವಿಜಯ್ ಮೈಲಾರ್ ಸರ್ ನಮ್ಮ ಜೊತೆ ಇದ್ದಾರೆ. ಅವ್ರನ್ನೂ ನಾನು ಇವಾಗ ಮಾತಾಡಿಸ್ತೀನಿ.
ಸರ್ ಇಲ್ಲ, ಬ್ರೋ ಅಂದರೆ ಸಾಕು. ಹಾಂ ಬ್ರೋ ಹೇಳಿ.
ಸರ್ ನಮಸ್ಕಾರ.
ಹಾಂ ಬ್ರೋ ಹೇಳಿ.
ನಿಮ್ಮ ಬಗ್ಗೆ, ನಿಮ್ಮ ಯೂಟ್ಯೂಬ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹಾಗೆ ಪರಿಚಯ ಸಣ್ಣದಾಗಿ.
ನನ್ನ ಹೆಸರು ವಿಜಯ್ ಮೈಲಾರ್ ಅಂತ. ಸಿನಿಮಾ ರಿಲೇಟೆಡ್ ಕಂಟೆಂಟ್ ಮಾಡ್ತೀನಿ, public reaction and reviews and celebrities ಜೊತೆ ಇಂಟರ್ವ್ಯೂಸ್ ಮಾಡ್ತೀನಿ ಆ್ಯಂಡ್ ಅವಾಗ ಅವಾಗ ಫುಡ್ ಬ್ಲಾಗ್ಗಳು ಮಾಡ್ತೀನಿ. ಈಗ ನನ್ನ ಚಾನಲ್ ಹೋಗ್ತಾ ಇದೆ. ಸೊ ಯಾರು ಬ್ರೋ ಚಾನಲ್ ನೋಡ್ತಾ ಇದ್ರೆ, ನಮ್ಮ ಸಬ್ಸ್ಕ್ರೈಬರ್ ಇನ್ ಕೇಸ್ ಯಾರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬ್ರೋಗೆ ಸಪೋರ್ಟ್ ಮಾಡಿ.
ತುಂಬ thank you bro, thank you.
ಇದೇ ರೀತಿಯಾದಂಥ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ಗಳಿಗೆ ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಬೇಕು. ಯಾಕೆಂದರೆ ಕನ್ನಡದಲ್ಲಿ ತುಂಬ ಜನ ಕಡಿಮೆ, ಕನ್ನಡ ಒಂದು ನಮ್ಮ ಆಡಿಯನ್ಸ್ಗಳು. ಸೊ ಆದಷ್ಟು ಸಪೋರ್ಟ್ ಮಾಡಿ, ಕನ್ನಡ ಕಾಂಟೆಂಟ್ ಕ್ರಿಯೇಟರ್ಗೆ ನಿಮ್ಮ ಬೆಂಬಲ ಇರಲಿ. Thank you so much.
Okay, thank you. ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳ್ಬೇಕೇನಂದರೆ, ನಮ್ಮ ದಾವಣಗೆರೆಯಲ್ಲಿ ಇರ್ತಕ್ಕಂಥ ಯೂಟ್ಯೂಬರ್ಗಳಲ್ಲಿ ಬ್ರೋಗಿರೋಂಥ ಸಬ್ಸ್ಕ್ರೈಬರ್ಗಳು ಹೈಯೆಸ್ಟ್ ಇರೋದು ಇವಾಗ ಸದ್ಯ.
ಸಬ್ಸ್ಕ್ರೈಬರ್ಸ್ ಯಾವತ್ತೂ ತಲೆ ಹಿಡ್ಕೋಬೇಡಿ, ಅದು ಮ್ಯಾಟ್ರ್ ಏನು ಅಲ್ಲ ಅದು.
ಅಲ್ಲ, ಒಟ್ಟು ಒಂದು ಮಾಹಿತಿಗೋಸ್ಕರ ನಮ್ಮ ದಾವಣಗೆರೆ ಈ ವಿಡಿಯೋ ನೋಡ್ತಾ ಇರೋಂಥ ಒಂದು ಏನು ವೀಕ್ಷಕರಿದ್ದರೆ ಅವ್ರಿಗೆ ಒಂದು ಚಿಕ್ಕ ಮಾಹಿತಿ ಅಷ್ಟೇ. Thank
ನಮ್ಮ ಸಬ್ಸ್ಕ್ರೈಬರ್ ಇದ್ದರೆ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲ್ಲ, ಸಬ್ಸ್ಕ್ರೈಬ್ ಮಾಡಲೇಬೇಕು ನೀವು. ಸೊ ನಮ್ಮ ಬ್ರೋ ಇವರು ಒಳ್ಳೊಳ್ಳೆ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ. ಇನ್ಸ್ಟಾದಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಎಲ್ಲ ಕಡೆ ಆ್ಯಕ್ಟಿವ್ ಇದ್ದಾರೆ. ನಾನು ಹಾಗೆ ಹೇಳ್ದಾಗೇ ಕನ್ನಡ ಕಂಟೆಂಟರ್ಗಳಿಗೆ ದಯವಿಟ್ಟು ನಿಮ್ಮ ಸಪೋರ್ಟ್ ಕೊಡಿ. Thank you sir.
thank you thank you. ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳ್ಬೇಕು. ನಮ್ಮ ದಾವಣಗೆರೆಯಲ್ಲಿ ಮತ್ತೆ ಒಬ್ಬರು ಹೊಸ ಯೂಟ್ಯೂಬರ್ ಉಟ್ಕೊಂಡಿದ್ದಾರೆ, ಮಹಿಳಾ ಯೂಟ್ಯೂಬರು. ಮೇಡಮ್, ನಿಮ್ಮ ಹೆಸರು, ನೀವು ಹಾಗೆ ನಿಮ್ಮ ಪರಿಚಯ.
ನನ್ನ ಹೆಸರು ಪವಿತ್ರ ಅಂತ. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು ತೇಜಸ್ವಿನಿ ಕನ್ನಡ ವ್ಲಾಗ್ಸ್ ಅಂತ. ನಂದು ಡೈಲಿ ವ್ಲಾಗ್ಸ್ ಇರುತ್ತೆ, ಜೊತೆಗೆ ಕುಕ್ಕಿಂಗು, ಅದ್ರ ಜೊತೆ ಟೈಲರಿಂಗ್ಸ್ ಟಿಪ್ಸ್ ಕೂಡ ಇರುತ್ತೆ ಸ್ನೇಹಿತರೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಡುಗೆ ಬಗ್ಗೆ ನಾನು ಹಂಡ್ರೆಡ್ ಪರ್ಸೆಂಟ್ ನನಗೆ ಅದ್ರ ಕಡೆನೇ ಗಮನ ಜಾಸ್ತಿ. ಯಾಕೆ ಅಂದರೆ ನಮ್ಮ ತಂದೆ ಬಂದ್ಬಿಟ್ಟು ಅಡುಗೆ ಭಟ್ರು, ಬಟ್ ಇವಾಗ ಅವ್ರು ನಮ್ಮ ಜೊತೆ ಇಲ್ಲ. ಬಟ್ ಅವರು ಕಲ್ಸ್ಕೊಟ್ಟಿರೋ ರೆಸಿಪೀಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ.
ಓಕೆ ಓಕೆ, ತುಂಬ ತುಂಬ thank. ಸ್ನೇಹಿತರೆ, ನಮ್ಮ ಜೊತೆ ಇನ್ನೊಬ್ಬರು ಯೂಟ್ಯೂಬರ್ ಇದ್ದಾರೆ, ದಾವಣಗೆರೆ ಅವರು. ಸರ್, ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಪರಿಚಯ ಮಾಡ್ಕೊ.
ನನ್ನ ಹೆಸರು ರಕ್ಷಿತ್ ಅಂತ ಹೇಳ್ಬಿಟ್ಟು, ನನ್ನ ಚಾನಲ್ ನೇಮ್ ಬಂದುಬಿಟ್ಟು ನಿಮ್ಮ ಆರ್ಜಿ ಅಂತ ಹೇಳ್ಬಿಟ್ಟು. ನಾನು ಫಿಲಮ್ ಕಂಟೆಂಟ್ಸು, ಫಿಲಮ್ ಅಪ್ಡೇಟ್ಸು ಹಾಗೂ ಕೆಲವೊಂದು ಸಲ ಫುಡ್ ಬ್ಲಾಗ್ಸ್ ಎಲ್ಲ ಮಾಡ್ತಾಯಿರ್ತೀನಿ. ನಮ್ಮ ನನಗೆ ಇವತ್ತು ಕಿರಣ್ ಬ್ರೋನ ಮೀಟಾಗಿ ಖುಷಿ ಆಯಿತು.
ನಮಗೂ ಭಾಳ ಖುಷಿ ಆಯ್ತು ಸರ್. ದಾವಣಗೆರೆಗೆ ಹೊಸ ಹೊಸ ಯೂಟ್ಯೂಬರ್ಗಳು ಬರ್ತಾ ಇದ್ದೀರಿ.
ಹಾಂ
ನಮ್ಮ ಜೊತೆ ನಾವು ಹೊಸಬ್ರಾಗಿದ್ವಿ ಫಸ್ಟಿಗೆ ಬಂದಾಗ, ಈಗ ಸೆಕೆಂಡ್ ಮೀಟಪ್ಪಿಗೆ ಬಂದಿರೋದಕ್ಕೋಸ್ಕರ ನಾವು ಒಂಥರ ಹಳಬ್ರಾದಂಗೆ ಆಗಿವಿ.
ಹಾಂ
ನೀವು ಈಗ ಹೊಸದ ಹೊಸ ಪರಿಚಯ.
ಹೌದು ಹೌದು, ಹೊಸ್ದಾಗಿ ಪರಿಚಯ ಆಗಿದ್ದೀವಿ ನಾ. ನಮಗೆ ಅಷ್ಟು ಹೇಳಿರಲಿಲ್ಲ ಡಿ ವಿ ಶಶಿ ಅವರು ಮುಂಚೆ ಮೀಟಪ್ ಮಾಡಿದಾಗ ನನಗೆ ಕಾಂಟ್ಯಾಕ್ಟ್ ಮಾಡಿರಲಿಲ್ಲ, ಹಾಗಾಗಿ ನನಗೆ ಗೊತ್ತಿರಲಿಲ್ಲ ಇಷ್ಟೆಲ್ಲ ಆಗಿದೆ ಅಂತ.
ಓಕೆ ಓಕೆ
ಆ ವಿಡಿಯೋ ನೋಡಿದ್ಮೇಲೆ ನಾನು ಕಾ ಮೆಸೇಜ್ ಹಾಕಿದ್ದೆ ಅವರಿಗೆ.
ಓಕೆ,
ಅವರು ಈ ಸಲ ಮಾಡ್ತಾಯಿದ್ದೀನಿ ಬರ್ರಿ ಅಂತಂದು ಇನ್ವೈಟ್ ಮಾಡಿದ್ರಲ್ಲ, ಹಾಗಾಗಿ ಬಂದಂಗೆ ಆಯ್ತು ನಾನು.
ತುಂಬ ಖುಷಿ ಆಯ್ತು ಸರ್ ನಿಮ್ಮನ್ನು ಮೀಟಾಗಿ ಅಂತ. ನಿಮ್ಮ ಚಾನಲ್ ಇನ್ನೂ ಸ್ವಲ್ಪ ಭಾಳ ಚೆನ್ನಾಗಿ ಗ್ರೋತ್ ಆಗಲಿ, ಎಲ್ಲ ನಿಮಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇರ್ತೀನಿ.
Thank you bro, ನಿಮಗೂ ಅಷ್ಟೇ, ನಿಮ್ಮದು ಹಾಗೆ ಇನ್ನೂ ಜಾಸ್ತಿ ವ್ಯೂವರ್ಸ್ ಆಗಲಿ, ಸಬ್ಸ್ಕ್ರೈಬರ್ಸ್ ಆಗಲಿ, ಇನ್ನಷ್ಟು ಹೆಚ್ಚಿಗೆ ಬೆಳೀಲಿ, ನೀವು ಬೆಳೀಲಿ, ನಾವು ಬೆಳೆಯೋಣ, ಎಲ್ಲರೂ ಸೇರ್ಕೊಂಡು ಬೆಳೆಯೋಣ.
ಓಕೆ ಓಕೆ, ಖಂಡಿತ ಖಂಡಿತ. Thank you thank you bro, thank you.
Thank you thank you okay bro, thank you.
ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. ಸ್ನೇಹಿತರೆ, ನಮ್ಮ ಜೊತೆಗೆ ನಮ್ಮ ದಾವಣಗೆರೆಯ ಮಹಿಳಾ ಯೂಟ್ಯೂಬರ್ ಒಬ್ಬರು ಇದ್ದಾರೆ. ಭಾಳ ಖುಷಿ, ನಮ್ಮ ಗ್ರೂಪ್ ಒಳಗೆ ಅವರು ಎಕ್ಸ್ಟ್ರಾ ಆ್ಯಡ್ ಆಗಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ
ನಿಮ್ಮ ಬಗ್ಗೆ ಹಾಗೆ ನಿಮ್ಮ ಚಾನಲ್ ಬಗ್ಗೆ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಸಾವಿತ್ರ ಅಂತ.
ಓಕೆ,
ನಮ್ಮ ಚಾನಲ್ ಹೆಸರು ಸ್ಫೂರ್ತಿ ಶೈನ್. ನನ್ನ ಮಗಳ ಹೆಸರನ್ನೇ ನಾನು ಚಾನಲ್ಗೆ ಇಟ್ಟಿರೋದು.
ಇವರು ನಿಮ್ಮ ಮಗಳು. ಬನ್ನಿ ಮೇಡಮ್, ಬನ್ನಿ ಈ ಕಡೆ.
ಇವಳೇ ನನ್ನ ಆಲ್ಮೋಸ್ಟ್ ವೀಡಿಯೋಸ್ಗಳಿಗೆಲ್ಲ ಇವಳೇ ವಿಡಿಯೋ ಮಾಡೋದು.
ಅವರೇ ಎಡಿಟ್ ಮಾಡೋದು ಎಲ್ಲ ವಾಯ್ಸ್ ಓವರ್ ಕೊಡೋದು ಅನ್ಸುತ್ತೆ.
ಇಲ್ಲ ಸರ್, ನಾನೇ ಎಡಿಟ್ ಮಾಡೋದೆಲ್ಲ.
ಇಲ್ಲ ಇಲ್ಲ ಇಲ್ಲ,
ಹಾಂ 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 ಹಾಂ
ವಿಡಿಯೋ ಮಾತ್ರ ನಾನು ಮಾಡ್ತೀನಿ.
ಇವಳು ವಿಡಿಯೋ ಮಾಡ್ತಾಳೆ, ಎಡಿಟಿಂಗು ವಾಯ್ಸ್ ಓವರ್ ಕೊಡೋದೆಲ್ಲ ನಮ್ಮದೇ.
ನೀವು ವಿಡಿಯೋ ಮಾಡಿ ಫೋಟೋಗ್ರಾಫರ್ ನೀವು.
ಹಾಂ, ನಮ್ಮ ಚಾನಲಲ್ಲಿ ಕುಕ್ಕಿಂಗ್ ವ್ಲಾಗ್ಸ್, ಕುಕ್ಕಿಂಗ್ ಮಾಡ್ತೀನಿ,
ಹಾಂ ಹಾಂ ಹಾಂ
Travelling, craft works,
travelling, ಮತ್ತು ವ್ಲಾಗ್ಸು, ಮಿನಿ ವ್ಲಾಗ್ಸ್ ಮಾಡ್ತೀನಿ.
okay ಓಕೆ
ಮತ್ತು ಎಲ್ಲಾದರೂ ಹೋದರೆ ಹೊರಗಡೆ ಅದೆಲ್ಲ ಇರುತ್ತೆ.
food food items cooking ಅಂದರೆ ಎಲ್ಲ
ಹಾಂ ಹಾಂ ಹಾಂ
ಆದಷ್ಟು ನಾವೆಲ್ಲ ಹೋದ್ರೂ ನಾ ಅದೆಲ್ಲ ಚಾನಲ್ಗೆ
ನೀವು ಮಾಡೋದ್ನೆಲ್ಲ ಅಡುಗೆನ ಅವ್ರು ಕಲ್ತಿದ್ದಾರಾ?
ಟ್ರೈ ಮಾಡ್ತೀನಿ ಬ್ರೋ.
ಹಾಕ್ತಿರ್ತೀನಿ.
ಟ್ರೈ ಮಾಡ್ತಾರಾ? ಓಕೆ ಓಕೆ, ತುಂಬ ಖುಷಿ ಆಯ್ತು.
ಫಾಲೋ ಮಾಡಿ, ನಮಗೆ ಸಪೋರ್ಟ್ ಮಾಡಿ.
ನಮ್ಮದು ಹೋಟ್ಲು ಗೋಬಿ ಹೋಟ್ಲಿದೆ, ಬುದಾಲ್ ರೋಡ್, ಬುದಾಲ್ ರೋಡ್.
ಹಾಂ, ಎಲ್ಲಿ ಬರ್ತದೆ ಅದೊಂದು ಅಡ್ರೆಸ್ ಹೇಳ್ರಿ. ಎಲ್ಲಿ ಹೇಳ್ರಿ? ಬೂದಾಳ್ ರೋಡ್ ಒಳಗೆ. ಅಕ್ಕಪಕ್ಕ ಏನಾರು ನಿಯರ್ ಲ್ಯಾಂಡ್ ಮಾರ್ಕ್ ಏನಾರು ಇದ್ದರೆ?
ಹಾಂ, ಚೌಡೇಶ್ವರಿ ಆರ್ಚ್ ಇದೆ ಬುಧಾಳ್ ರೋಡಲ್ಲಿ, ಅದರ ರೇಣುಕಾ ಟಿಫನ್ ಸೆಂಟರ್ ಅಂತ ನಮ್ಮದು ಹೋಟ್ಲ್ ಹೆಸರು.
ಹಾಂ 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 ಓಕೆ,
ಅದನ್ನು ಸಹ ನಮ್ಮ ಪಪ್ಪ ಮಾಡೋ ಐಟಮ್ಸ್ ಸಹ ಹಾಕಿರ್ತೀವಿ.
ಎಲ್ಲ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ತೀರ ಅನ್ಕೊ.
ಬೆಳಗ್ಗೆ ಟಿಫನ್ ಇರುತ್ತೆ, ಸಂಜೆ ಫಾಸ್ಟ್ ಫುಡ್ ಇರುತ್ತೆ.
ಓಕೆ
ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗತ್ತೆ. ಒಂದ್ಸರಿ ಬನ್ನಿ ನೀವು.
ಓಕೆ, ನಾವು
ದಾವಣಗೆರೆ ಯಾರು ನೋಡ್ತಾ ಇದ್ರೆ ಬನ್ನಿ ಒಂದ್ಸರಿ ನಾವು ಹೋಟ್ಲಿಗೆ, ನೋಡಿ, ಟೇಸ್ಟ್ ನೋಡಿ.
ನೋಡ್ತಾ ಇದ್ರೆ ದಾವಣಗೆರೆಯವರೇ ನೋಡೋದಲ್ಲಿ.
ಅಲ್ಲ ನಾವು ಬಂದರೆ ಫ್ರೀ ಆಗಿರುತ್ತಾ ಹೇಗೆ ಅಂತ?
ಅಯ್ಯೋ ಬನ್ನಿ ಬ್ರೋ, ಕೊಡೋಣ.
ಹಾಂ ಬ್ರೋ, ಬನ್ನಿ.
Okay, thank you madam. ಖುಷಿ ಆಯ್ತು.
Thank you brother.
ನಮ್ಮ ದಾವಣಗೆರೆ ಯೂಟ್ಯೂಬರ್ ಅಂತೇಳಿ ಆಗಿದ್ದಕ್ಕೆ ನಮಗಂತೂ ಭಾಳ ಖುಷಿ.
Brother, ನಿಮ್ಮ ಚಾನಲ್
ನಮ್ಮ ಚಾನಲ್ ಹೆಸರು ಬಂದ್ಬಿಟ್ಟು Kiran payaniga ಅಂತೇಳಿ ಒಂದ್ಸತಿ check.
ನಿಮಗೂ ಸಹ ಒಳ್ಳೇದಾಗಲಿ brother.
Okay, thank you madam. ನಮ್ಮ ಗ್ರೂಪಿಗೆ ಇನ್ನೊಬ್ರು ಆ್ಯಡ್ ಆಗಿದ್ದಾರೆ. ಬ್ರೋ, ನಿಮ್ಮ ಬಗ್ಗೆ, ನಿಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಪರಿಚಯ ಮಾಡಿಕೊಡ್ರಿ.
ಸೊ ನನ್ನ ಹೆಸರು ಯಶವಂತ್ ಅಂತ.
ಓಕೆ
ಯೂಟ್ಯೂಬ್ ಚಾನಲ್ ಹೆಸರು ಬಂದ್ಬಿಟ್ಟು ಯಶ್ ಯಶವಂತ್.
ಓಕೆ
ಸೊ ನಾನು ವ್ಲಾಗ್ಸ್ ಮಾಡ್ತಿರ್ತೀನಿ, ಡೈಲಿ ವ್ಲಾಗ್ಸ್ ಅಂತಲ್ಲ, ಏನಾದ್ರು ಫಂಕ್ಷನ್ ಇದ್ದರೆ ಎಲ್ಲನ ಜಾತ್ರೆ ಆ ಥರ ಇರುತ್ತಲ್ಲ, ಅಲ್ಲಿ ಹೋಗಿ ಎಲ್ಲ ವ್ಲಾಗ್ಸ್ ಮಾಡ್ಕೊಂಡು ಬರ್ತೀನಿ.
ಓಕೆ ಓಕೆ
ಆಮೇಲೆ ಕಂಟ್ ಕಾಮಿಡಿ ಕಂಟೆಂಟ್ ಮಾಡ್ತಿರ್ತೀನಿ, ಸ್ಕ್ರಿಪ್ಟ್ ಬರ್ದು ಹೆಂಗೆ ಕಾಮಿಡಿ ಮಾಡೋದು, ಸೊ ಆ ಕಾಮಿಡಿ ಕಂಟೆಂಟ್ಗಳು. ಸೊ ನಾರ್ಮಲಿ ಕಾಮಿಡಿ ಮತ್ತು ವ್ಲಾಗ್ಸಲ್ಲೇ ಟ್ರಾವೆಲಿಂಗು ಟ್ರಾವೆಲಿಂಗ್ ಮಾಡ್ತೀನಿ. ನಂದು ಇಂಟೆನ್ಷನ್ ಇರೋದೇ ಟ್ರಾವೆಲಿಂಗ್ ಮಾಡಬೇಕಂತ ನೆಕ್ಸ್ಟ್. ಸೊ ಸ್ಟಡೀಸ್ ಇದೆಯಲ್ಲ, ಸ್ಟಡೀಸ್ ಎಲ್ಲ ಮುಗಿದ ಮೇಲೆ ನೆಕ್ಸ್ಟ್ ಟ್ರಾವೆಲಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟೇ ಇರುತ್ತೆ.
ಏನು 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 ಓದ್ತಾ ಇದ್ದೀರಾ ನೀವು ಸ್ಟಡೀಸ್ ಅಂದರೆ?
ಈಗ ನಾನು ಡಿಗ್ರಿ ಬಿ ಸಿ ಎ ಓದ್ತಿದ್ದೀನಿ, ಸೆಕೆಂಡ್ ಇಯರ್.
ಓಕೆ,
ಇನ್ನು ಸ್ಟಡೀಸ್ ಇದೆ, ಇನ್ನೊಂದು ತ್ರೀ ಇಯರ್ಸ್ ಆಗುತ್ತೆ ಸ್ಟಡೀಸು.
ಹಾಂ,
ಸೊ ಅದಾದಮೇಲಿಂದ ಯೂಟ್ಯೂಬ್ನ ಏನೋ ಒಂದು ಸ್ವಲ್ಪ ಟ್ರಾವೆಲಿಂಗಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅಂದರೆ ಟ್ರಾವೆಲಿಂಗ್ ಅಂದರೆ ಯಾವ ಥರ ನೀವು ಬಸ್ಸಲ್ಲ ಟ್ರಾವೆಲ್ ಮಾಡೋದಾ ಇಲ್ಲ ಬೈಕಲ್ಲ ಮೋಟೋ ಲಾಗಿಂಗ?
ನೋಡೋಣ. ಬೈಕಲ್ಲಿ ಮೋಟೋ ವ್ಲಾಗ್ ಮಾಡ್ತಾನೆ.
ಹಾಂ,
ಸೊ ಯಾವ್ದಾನ ಪ್ಲೇಸಿಗೆ ಹೋದಾಗ ಅಲ್ಲಿ ಆ ಪ್ಲೇಸಿನ ಫುಲ್ ಎಕ್ಸ್ಪ್ಲೋರ್ ಮಾಡೋದು. ಇವಾಗ ಮೋಟೋ ವ್ಲಾಗ್ ಅಂದರೆ ಬರೀ ಅವರು ಗಾಡಿಯಲ್ಲಿ ಹೋಗೋದು, ಸೊ ಅಲ್ಲಿ ಯಾವ್ದಾನ ಪ್ಲೇಸ್ ಹೋಗೋದು, ಸೊ ಫುಲ್ ಅಷ್ಟು ಕವರ್ ಮಾಡೋದಿಲ್ಲ, ಮೋಟೋ ವ್ಲಾಗೇ ಜಾಸ್ತಿ ಇರುತ್ತೆ.
ಓಕೆ ಓಕೆ, ಹೌದು,
ಸೊ ನಾನು ಮೋಟೋ ವ್ಲಾಗಲ್ಲಿ ಇವಾಗ ಯಾವ್ದಾನ ಪ್ಲೇಸಿಗೆ ಹೋದರೆ ಸೊ ಅದ್ರ ಬಗ್ಗೆ ಫುಲ್ ಎಕ್ಸ್ಪ್ಲೋರ್ ಮಾಡೋದು.
ಓಕೆ
ಸೊ ಇವಾಗ ನಾನು ಇನ್ಸ್ಪೈರ್ ಆಗಿರೋದು ಡಾಕ್ಟರ್ ಬ್ರೋ ಇಂದ.
ಓಕೆ,
ಸೊ ಅವರಷ್ಟಂತೂ ಬೆಳಿತೀನೆಲ್ಲ ಗೊತ್ತಿಲ್ಲ, ಹೋಪ್ಸ್ ಅಂತೂ ಇರುತ್ತೆ, ಅವರಷ್ಟಂತೂ ಬೆಳಿತೀನೆಲ್ಲ ಗೊತ್ತಿಲ್ಲ.
ಇಲ್ಲ ಹೋಪ್ಸ್ ಅಂತ ಇರಲಿ, ಅದೇ ಇರ್ತಾರೆ, ಹೇಳಕ್ ಬರಲ್ಲ, ಮರಕ್ಕಿಂತ ಮರ ದೊಡ್ಡದಲ್ಲ.
ಅವರು ಬೇರೆ ಬೇರೆ ದೇಶನೆಲ್ಲ ಹೋಗಿ ಸುತ್ತುತ್ತಿದ್ದಾರೆ. ಸೊ ನನಗಿರೋದು ಸಣ್ಣ ಸಣ್ಣ ಊರು, ಇಲ್ಲಿಲ್ಲೇ ನಮ್ಮ ಅಕ್ಕಪಕ್ಕನೇ ಊರಲ್ಲಿ ಎಷ್ಟು ಪ್ಲೇಸಸ್ ಇದೆ ನಮಗೆ ಗೊತ್ತಿಲ್ಲ.
ಓಕೆ,
ಸೊ ಅವನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ಬೇಕಂತ ನನ್ನ ಆಸೆ. ಸೊ ಅದು ಮಾಡ್ತೀನಿ ನೆಕ್ಸ್ಟ್ ಅಷ್ಟೇ.
ಹೌದು. ಓಕೆ, ನೀವು ಏನು ಈ ಕಾಮಿಡಿ ಎಲ್ಲ ಮಾಡ್ತೀವಿ ಅಂತ ಅಂದ್ರಲ್ಲ, ಏನು ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡ್ತೀರಾ ಹೇಗೆ ಅಂತ?
ಶಾರ್ಟ್ ಮೂವಿ ಥರ ಅಲ್ಲ, ಈಗ ಒಂದು ಒಬ್ಬನೇ ಆ್ಯಕ್ಟ್ ಮಾಡೋದು, ಏಕಪಾತ್ರ ಅಭಿನಯ.
ಹ್ಞೂ, ಹಾಂ, ಏಕಪಾತ್ರ ಅಭಿನಯ. ಓಕೆ
ಸೊ ಏನಾರ ಒಂದು ಹಿಂಗೆ ಒಂದು ಡೈಲಾಗ್ ಇರುತ್ತೆ, ಡೈಲಾಗ್ ಹೇಳೋದು, ಅವನಿಗೆ ಕಾಡ್ಸೋದು. ಈಗ ಅವನಿಗೆ ಈಗ ವ್ಯಾಲೆಂಟೈನ್ಸ್ ಡೇ ಇತ್ತು, ವ್ಯಾಲೆಂಟೈನ್ಸ್ ವೀಕಲ್ಲಿ ಯಾರು ಹೆಂಗಿರ್ತಾರೆ, ಕಾಮಿಡಿಯಾಗಿ ಹೆಂಗಿರ್ತಾರೆ, ಸೊ ಆ ಥರ ಒಂದಿಷ್ಟೆಲ್ಲ ವೀಡಿಯೋಸ್ ಮಾಡಿದ್ದೀನಿ.
ಓಕೆ,
ನೀವು ಹೋಗಿ ನನ್ನ ಚಾನಲ್ನ ನೋಡಿದರೆ ಗೊತ್ತಾಗುತ್ತೆ ಯಾವ ಥರ ಇದೆ ಏನು ಅಂತ.
ಇಲ್ಲ ನಾನು ಚೆಕ್ಔಟ್ ಮಾಡ್ತೀನಿ ನಿಮ್ಮ ಚಾನಲ್ನ. ಲಿಂಕ್ ಹಾಕಿದ್ದೀರಲ್ಲ ವಾಟ್ಸಪ್ ಒಳಗೆ, ಒಂದು ಸತಿ ನಾನು ಚೆಕ್ ಮಾಡ್ತೀನಿ.
ಹಾಂ, ವಾಟ್ಸಪ್ಪಲ್ಲಿ.
ಹಾಗೆ ನಿಮ್ಮ ಎಲ್ಲ ಲಿಂಕ್ಗಳು ನಾನು ಈ ಡಿಸ್.
ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ಈ ವಿಡಿಯೋ ನೋಡೋಂಥ ಪ್ರತಿಯೊಬ್ಬರು ಸಹ ಅವ್ರನ್ನ ಎಲ್ಲ ಎಲ್ಲ ಚಾನಲ್ಗಳನ್ನ ಒಂದ್ಸತಿ ಲಿಂಕ್ ಚೆಕ್ ಮಾಡ್ಕೊಳ್ರಿ. ಅವ್ರ ಏನಾರು ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆದರೆ ಅವ್ರನ್ನ ಫಾಲೋ ಮಾಡಿರಿ ಅಂತ ಹೇಳ್ತಾ ನಾನು.
ಹಂಗೆ ಅವರಿಗೂ ಫಾಲೋ ಮಾಡಿ.
Okay, thank you, thank you bro.
Thank.
Okay.